ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಹೈಸ್ಕೂಲ್ ಪುಸ್ತಕಗಳ ವಿವರಣೆ ಮತ್ತು ಅವುಗಳ ವಿಶ್ಲೇಷಣೆ. ನಾವೇ ಕಾಂಪಿಟೇಟಿವ್ ಎಕ್ಸಾಮ್ ಸಲುವಾಗಿ ಹೈಸ್ಕೂಲ್ ಬುಕ್ಸ್ಗಳನ್ನು ಹೆಂಗೆ ನೋಟ್ಸ್ ಮಾಡ್ಕೋಬೇಕು ಮತ್ತು ಅದರ ವಿಷಯಗಳನ್ನು ಹೆಂಗೆ ನಾವು ಒಂದೊಂದು ಒಂದೊಂದು ಏನದಂದ್ರೆ ಸಿದ್ಧಪಡಿಸ್ಕೋಬೇಕು ಅನ್ನುವ ಒಂದು ವಿಧಾನ ರೀ. ಇದ್ರೊಳಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೈಸ್ಕೂಲ್ ಬುಕ್ಸ್ ಹೆಲ್ಪ್ ಆಗ್ತವ, ಆದರೆ ಅದರ ವಿಶ್ಲೇಷಣೆ ಭಾಳ ಅಂದ್ರೆ ಅದಕ್ಕೆ ಸಿದ್ಧತೆ ಮಾಡ್ಕೊಳ್ಳುವ ವಿಧಾನ ಕರೆಕ್ಟ್ ಇರಬೇಕು. ಟೆಂತ್ ಚಾಪ್ಟರ್ ಅಧ್ಯಾಯ ಎರಡು, ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣ. ಹಾಗಾದರೆ ಆ್ಯಸಿಡ್ಸ್, ಬೇಸ್ ಮತ್ತು ಸಾಲ್ಟ್ ಅಂತೇಳಿ ಬರ್ತಾವೆ. ಅದ ಅದರೊಳಗೆ ಕಾಂಟೆಂಟ್ಸ್ ಏನು ಐತೋ ಇಲ್ಲೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಫಸ್ಟ್ ಅದನ್ನು ಒಂದು ನಾಲ್ಕು ಸಾಲ ನಾವು ಅಧ್ಯಯನ ಮಾಡ್ಕೋಬೇಕು, ಏನೇನದ ಇದು ಇಷ್ಟೇ ಈಗ ತೊಗೊಂಡೇವು ಅಂದ್ರೆ ಇದ್ರೊಳಗೆ ಏನೇನು ವಸ್ತು ವಿಷಯ ನಮಗೆ ಯೂಸ್ ಆಗ್ತದ. ಆಹಾರದ ರುಚಿ, ಹುಳಿ ಮತ್ತು ಕಹಿ ರುಚಿಗಳು ಅನುಕ್ರಮವಾಗಿ ಆಮ್ಲ ಪ್ರತ್ಯಾಮ್ಲಗಳನ್ನು ಸೂಚಿಸುತ್ತವೆ. ಇಲ್ಲಿ ಒಂದು ವರ್ಡ್ ಏನು ಬರಬೇಕು ಅಂದ್ರೆ ಟೇಸ್ಟ್ ಬಡ್ಸ್ ಅನ್ನೋದು ನಮ್ಮ ನಾಲಿಗೆಯ ಭಾಗದಲ್ಲಿ ಇರ್ತವ. ರುಚಿ ಗ್ರಂಥಿಗಳು ನಾಲಿಗೆಯ ಭಾಗದಲ್ಲಿ ಇದ್ದು ತುದಿಯಲ್ಲಿ ರುಚಿ ಅನ್ನೋದು ಇರ್ತದ. ಮೊದಲನೆಯ ಪಾರ್ಶ್ವದಲ್ಲಿ ಉಪ್ಪು ಭಾಗ ಇರ್ತದ, ಸಾಲ್ಟ್. ಹಿಂಭಾಗದ ಪಾರ್ಶ್ವ ಭಾಗ ಹೆಚ್ಚಿಗಿವೇ ಗ್ರಂಥಿಗಳು, ಹುಳಿ ಭಾಳ ಇರ್ತಾವ. ಅದಕ್ಕೆ ನಾವು ಹುಳಿ ಪದಾರ್ಥ ನಿಂಬಿಕಾಯಿ ಅಂದರೆ ಬಾಯಿ ತುಂಬ ನೀರು ಬಿಡ್ತಾವ, ಅಥವಾ ಉಪ್ಪಿನಕಾಯಿ. ಲಾಸ್ಟಿಗೆ ಗಂಟಲದ ಭಾಗದಲ್ಲಿ ಕಹಿ ಇರುತ್ತದೆ. ಟೇಸ್ಟ್ ಬಡ್ಗಳು ನಾಲ್ಕು ಇರ್ತಾವ. ತುದಿಯೊಳಗ ರುಚಿ, ಮೊದಲನೇ ಪಾರ್ಶ್ವ ಭಾಗದಲ್ಲಿ ಉಪ್ಪು, ಹಿಂಭಾಗದ ಪಾರ್ಶ್ವ ಭಾಗ ಹುಳಿ, ಗಂಟಲದ ಕಹಿ. ಹಾಗಾದರೆ ಹುಳಿ ಎನ್ನುವುದು ಹೇಳೋದು ಆಸಿಡ್, ಆಮ್ಲ ಗುಣ, ಇದು ಹೇಳಿದೆವು. ಕಹಿ ಎನ್ನುವುದು ಎದರದು ಅಂದ್ರೆ ಪ್ರತ್ಯಾಮ್ಲದ ಗುಣ, ಪ್ರತ್ಯಾಮ್ಲದ ಗುಣ ಅಂತೇಳಿ ಹೇಳ್ತಾರ. ಹಾಗಾದರೆ ಆಮ್ಲ ಪ್ರತ್ಯಾಮ್ಲದ ಗುಣಕ್ಕೆ ಎಕ್ಸಾಂಪಲ್, ಆಮ್ಲ ಅಂದ್ರೆ ನಿಂಬೆ ಹಣ್ಣು ಎಕ್ಸಾಂಪಲ್ ತೋಳನು. ಇನ್ನು ಪ್ರತ್ಯಾಮ್ಲದ ಗುಣಕ್ಕೆ ಎಕ್ಸಾಂಪಲ್ ಹಾಗಲಕಾಯಿ ತಗೋಬಹುದು ತಾವು, ಹಾಗಲಕಾಯಿ. ಇದನ್ನ ನಾವು ಇಷ್ಟು ಮೊದಲು ತಿಳ್ಕೊಳ್ಳೋದು. ಅಂದ್ರೆ ನಮ್ಗೆ ಉಪ್ಪಿನಕಾಯಿಯನ್ನ ಪಟಕನೆ ಬಾಯಿ ತುಂಬ ಯಾಕ ನೀರು ಬಿಡ್ತಾವ ಅಂದ್ರ ಅಲ್ಲಿ ಹುಳಿ ಗ್ರಹಿಸುವ ಗ್ರಂಥಿಗಳ ಸಂಖ್ಯೆ ಹೆಚ್ಚಿಗದಾವ ಅಂದಂಗ. ಇದು ಫಸ್ಟ್ ಈ ವರ್ಡ್ ಆಯ್ತು. ಇಲ್ಲಿ ಮತ್ತೇನೇನದ, ಆಹಾರ ಸೇವನೆಯ ನಂತರ ಆಮ್ಲೀಯತೆಯಿಂದ ಬಳಲಾಗುತ್ತದೆ. ಆಮ್ಲೀಯತೆ ಅಂದ್ರೆ ಎಸಿಡಿಟಿ ಉಂಟಾಗುತ್ತದೆ. ಆ ಆಮ್ಲೀಯತೆ ಜಠರ ರಸ ಆಮ್ಲೀಯತೆ.
ಆಮ್ಲೀಯತೆ, ಆಸಿಡಿಟಿ ಅಂತೇಳಿ ಅಂತೀವಿ ನಾವು. ಅವಾಗ ಸೋಡಾ ಕುಡಿತಾರ, ಸೋಡಾ ಕುಡಿಯಲಾಗುವುದು, ಅದು ಆಮ್ಲೀಯತೆಯನ್ನು ತಟಸ್ಥಗೊಳಿಸಲಾಗುತ್ತದೆ. ಮಿಲ್ಕ್ ಆಫ್ ಮ್ಯಾಗ್ನೀಷಿಯಾ ಅಂತೇಳಿ ಬರ್ತದೆ, ಮುಂದೆ ಹೇಳ್ತೇನೆ. ಇನ್ನು ಇಲ್ಲಿ ಒಂದು ನಿಂಬೆ ರಸ ಅಂತೇಳಿ ಅದ. ನಿಂಬೆ ರಸದಲ್ಲಿ ಏನದ ಅಂತ ಕೇಳ್ತಾರ. ನಿಂಬೆ ಹಣ್ಣಿನ ಹುಳಿಗೆ ಕಾರಣವಾಗಿರುವುದು ಅದರಾಗ ಸಿಟ್ರಿಕ್ ಆಮ್ಲ ಇರ್ತದೆ, ಸಿಟ್ರಿಕ್ ಆಮ್ಲ ಇರುತ್ತದೆ. ವಿನೇಗರ್, ವಿನೇಗರದಲ್ಲಿ ಇದರಾಗ ಏನಿರ್ತದ ಅಂತ ಕೇಳ್ತಾರ. ಆಸ್ಕಾರ್ಬಿಕ್ ಆಮ್ಲ ಇರ್ತದ, ಆಸ್ಕಾರ್ಬಿಕ್ ಆಮ್ಲ. ನೆಕ್ಸ್ಟ್, ಅಡುಗೆ ಸೋಡಾ, ಸೋಡಿಯಂ ಬೈಕಾರ್ಬೋನೇಟ್. ಅಡುಗೆಯ ಸೋಡಾ ಸೋಡಿಯಂ ಬೈಕಾರ್ಬೋನೇಟ್ ರಾಸಾಯನಿಕವಾಗಿ ಸೋಡಿಯಂ ಬೈಕಾರ್ಬೋನೇಟ್ ಆಗಿದೆ. ಇಲ್ಲಿ ಎರಡು ವಾರ್ಡ್ ಪಿ ಎಸ್ ಐಗೆ ಒಂದು ಕ್ವಶನ್ ಬಂದಿತ್ತು. ವಿಟಮಿನ್ ಸಿ ರಾಸಾಯನಿಕವಾಗಿ ಏನಾಗಿದೆ ಅಂತ ಕೇಳ್ತಾರ, ಆಸ್ಕಾರ್ಬಿಕ್ ಆಮ್ಲ ಆಗಿದೆ. ಇದನ್ನು ಆಸ್ಕಾರ್ಬಿಕ್ ಆಮ್ಲವಾಗಿದೆ. ಈ ಐದು ಸಾಲಗಳಿಗೆ ನಮ್ಮದು ಇಷ್ಟು ನೋಟ್ಸ್ಗಳು ರೆಡಿ ಇಟ್ಕೋಬೇಕು. ಇದು ಆದ ಬಳಕ ಇಲ್ಲೊಂದು ತಮಗ ವರ್ಕ್. ಅಡುಗೆ ಸೋಡಾ ಅಂದ್ರ ಸೋಡಿಯಂ ಬೈಕಾರ್ಬೋನೇಟ್, ಇದರ ರಾಸಾಯನಿಕ ಸೂತ್ರ ಏನು? ರಾಸಾಯನಿಕ ಸೂತ್ರ ತಾವು ಕಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡಿ ಇದನ್ನು ಹೇಳಬೇಕು. ನೆಕ್ಸ್ಟ್ ವರ್ಡ್, ಇದು ಆದ ಬಳಕ ಮತ್ತೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದು ಹಿಂಗೆ ನೋಡ್ಕೋತ ಬರೋದು. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರುತ್ತವೆ. ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರುತ್ತದೆ. ಕೆಂಪು ಲಿಟ್ಮಸ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ನಮಗದು ಕನ್ಫ್ಯೂಷನ್ ಆಗುವುದೇ ಬೇಡ. ಈ ಪಾರ್ಟ ನಮಗೆ ಕನ್ಫ್ಯೂಷನ್ ಆಗಲಾರ್ದಂಗೆ ನಾವೇ ರೆಡಿ ಇಟ್ಕೋಬೇಕು. ಏನು, ಆಮ್ಲಗಳು ಹುಳಿಯನ್ನು ಹೊಂದಿರುತ್ತವೆ, ಹುಳಿ ಹುಳಿ ಆಗಿರ್ತಾವೆ. ಹಾಗಾದರೆ ಎಲ್ಲ ಆಮ್ಲಗಳು, ಆಮ್ಲ ಎಂದರೆ ಹುಳಿ, ಹಾಗಾದರೆ ಇವುಗಳನ್ನು ನಾವು ಲಿಟ್ಮಸ್ ಹಾಳಿಯ ಮೇಲೆ ಹಾಕಿದೀವಿ ಅಂದ್ರೆ ಲಿಟ್ಮಸ್ ಪೇಪರ್ ಅಂತೇಳಿ ಬರ್ತದ. ಇದರ ಮ್ಯಾಗ ಹಾಕಿದ್ರ ಆಟೋಮೆಟಿಕ್ ರೆಡ್ ಕಲರ್ ಆತದ. ಇದನ್ನು ನೆನಪಿಟ್ಟುಕೊಳ್ಳೋದು. ಅದು ಬ್ಲೂ ಹೋಗಿ ರೆಡ್ ಆಗ್ತದ, ಬಟ್ ನಮಗೆ ಡೈರೆಕ್ಟ್ ರೆಡ್ಡೇ ಅನ್ನೋದು ನೆನಪಿಟ್ಕೊಳ್ಳೋದು.
ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರುತ್ತವೆ. ಪ್ರತ್ಯಾಮ್ಲ ಅಂದ್ರೆ ಹಾಗಲಕಾಯಿ ಉದಾಹರಣೆ, ಕಹಿ ರುಚಿ ಹೊಂದಿರುತ್ತವೆ. ಇವುಗಳನ್ನು ಲಿಟ್ಮಸ್ ಹಾಳಿ ಮ್ಯಾಗ ಹಾಕದರ ಡೈರೆಕ್ಟ್ ಬ್ಲೂ ಕಲರ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇದನ್ನೇ ನೆನಪಿಟ್ಕೊಳ್ಳೋದು. ಅದು ಬಿಟ್ಟು ನೀ ಕೆಂಪು ಬಣ್ಣದ ಲಿಟ್ಮಸ್ ನೀಲಿ ಆಗುತ್ತದೆ, ಅದು ಬೇಡ. ಡೈರೆಕ್ಟ್ ಇದು ಬ್ಲೂ ಆಗ್ತದ, ಅದು ರೆಡ್ ಆಗ್ತದ. ಅಂದರೆ ಆ್ಯಸಿಡ್ ಹುಳಿ ಅನ್ನೋದೇ ಸ್ವಲ್ಪ ಡೇಂಜರ್, ರೆಡ್ ಕಲರ್ ಅಂದಂಗೆ. ಇನ್ನು ಇದ್ರೊಳಗೆ ಈ ಹುಳಿ ಮತ್ತು ಪ್ರತ್ಯಾಮ್ಲ, ಆಮ್ಲ ಪ್ರತ್ಯಾಮ್ಲಗಳನ್ನು ಪತ್ತೆ ಹಚ್ಚುವುದು ಅಥವಾ ಅದರ ಡಿಫ್ರನ್ಸಿಯೇಟ್ ಮಾಡೋದು, ಇದನ್ನು ಲಿಟ್ಮಸ್ ಹಾಳಿ, ಇದನ್ನು ಒಂದು ಸೂಚಕ ಇಂಡಿಕೇಟರ್ ಅಂತ ಹೇಳಿ ಕರಿತೇವೆ ನಾವು. ಹಾಗಾದರೆ ನೈಸರ್ಗಿಕ ಸೂಚಕಗಳು ಅಂದ್ರೆ ನ್ಯಾಚುರಲಿ ಸಿಗುವಂಥವು. ನೈಸರ್ಗಿಕ ಸೂಚಕ, ಮೊದಲ ಸೂಚಕ ಅಂದ್ರೆ ಏನು ಅನ್ನೋದು ಬೇಕು. ಸೂಚಕ ಎಂದರೆ ಆಮ್ಲ ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ಪತ್ತೆ ಹಚ್ಚುವುದು. ಅದೇನು ಆಮ್ಲದೋ ಪ್ರತ್ಯಾಮ್ಲದ ಅನ್ನೋದು. ಇಂಗ್ಲೀಷ್ನಾಗ ಇಂಡಿಕೇಟರ್ಸ್. ನೈಸರ್ಗಿಕವಾಗಿ ದೊರೆಯುವಂತಹ ಸೂಚಕಗಳು ಒಂದು ಲಿಟ್ಮಸ್ ಹಾಳೆ ಬರುತ್ತದೆ, ಲಿಟ್ಮಸ್ ಹಾಳೆ ಬರುವುದು. ನೆಕ್ಸ್ಟ್ ಎರಡನೆಯದ್ದು ಅರಿಶಿಣ ಬರುತ್ತದೆ, ಇಲ್ಲದ ನೋಡಿ. ಹಾಗಾದರೆ ಅರಿಶಿಣ ಇದನ್ನು ಏನದಂದ್ರ ಒಂದು ನೈಸರ್ಗಿಕ ಸೂಚಕವಾಗಿದೆ. ಆಯ್ತ್ರೆ, ಇಲ್ಲೇ ವರ್ಡ್ ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಇಲ್ಲಿ ಇವು ಆದ ಬಳಕ ಮತ್ತೆ ಯಾವ್ಯಾವ ಅದಾವ? ಮೀಥೈಲ್ ಆರೆಂಜ್ ಅಂತೇಳಿ ಒಂದದ, ಮೀಥೈಲ್ ಆರೆಂಜ್, ಮೀಥೈಲ್ ಆರೆಂಜ್. ಮತ್ತೇನದಾವ? ಫಿನಾಪ್ತಲಿನ್. ಇವು ಸಂಶ್ಲೇಷಿತದ ಬರ್ತಾವ್ರೆ, ಇವು ನ್ಯಾಚುರಲ್ದ ಬರಲ್ಲ. ಫಿನಾಪ್ತಲಿನ್, ಫಿನಾಪ್ತಲಿನ್ ಅಂದ್ರ ಇದರ ಅರ್ಥ ಡಾಂಬರ್ ಗುಳಿಗಿ, ನ್ಯಾಪ್ತಲಿನ್ ಡಾಂಬರ್ ಗುಳಿಗಿ. ಇಷ್ಟು ವರ್ಡ್ ಗೊತ್ತಿಲ್ಲ. ಇವೆಲ್ಲ ಏನದಂದ್ರ ಆಮ್ಲ ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸ ಸೂಚಕಗಳು ಆಗಿವೆ. ನೈಸರ್ಗಿಕ ಅಂದ್ರೆ ಲಿಟ್ಮಸ್ ಹಾಳಿ, ಅರಿಶಿಣ ಇವೆರಡು ಸಂಶ್ಲೇಷಿತ ಸೂಚಕಗಳು. ಸಿಂಥೆಸಿಸ್ ತಯಾರು ಮಾಡ್ಕೋತೇವೆ. ಸಂಶ್ಲೇಷಿತ ಏನದವ್ರು ಇವು ಎರಡು ಸೂಚಕಗಳು ಆಗಿವೆ. ಇದನ್ನು ನಮಗೆ ಎಷ್ಟು ಗೊತ್ತಿರಬೇಕು. ಈ ಟೆಕ್ಸ್ಟ್ ಬುಕ್ಗಳನ್ನು ನಾವು ತೊಗೊಂಡು ಕೇಸಂದ್ರೆ ಯಾವುದೇ ಹಿಂಗೆ ನೀಟಾಗಿ ಅಲ್ಲ, ಒಂದು ಕಾನ್ಸೆಪ್ಟ್ ಓರಿಯೆಂಟೆಡ್ ಸಣ್ಣ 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 ಪಾಯಿಂಟ್ಸ್, ಡೈಗ್ರಾಮ್ ವೈಸಸ್ ನೋಟ್ಸ್ಗಳನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಇದು ಆದ ಬಳಕ ಇಲ್ಲ ನೋಡಿ, ಇಲ್ಲಿ ಇಂಪಾರ್ಟೆಂಟ್ ಇರೋದು ಒಮ್ಮೆ ಇಲ್ಲೇ ಬಂದು ಲಿಟ್ಮಸ್ ದ್ರಾವಣ, ಇದರ ಬಗ್ಗೆ ಏನೇನದ ಅನ್ನೋದಕ್ಕೆ.
ಲಿಟ್ಮಸ್ ದ್ರಾವಣ ಇದು ನೇರಳೆಯ ರಂಗು ಬಣ್ಣ ಹೊಂದಿರುತ್ತದೆ. ಲಿಟ್ಮಸ್ ಎನ್ನುವುದು ನೇರಳೆಯ ರಂಗು ಬಣ್ಣ ಹೊಂದಿರುತ್ತದೆ. ಒಂದು ವೈಲೆಟ್. ಇದು ಥ್ಯಾಲೋಫೈಟ್ ಸಸ್ಯವರ್ಗಕ್ಕೆ ಸೇರಿದೆ, ಇಂಪಾರ್ಟೆಂಟ. ಹಾಗಾದರೆ ಲಿಟ್ಮಸ್ ಹಾಳೆಯನ್ನು ಕಲ್ಲು ಹೂವಿನಿಂದ ಪಡೆಯಲಾಗುತ್ತದೆ. ಇದು ಬಹಳ ಇಂಪಾರ್ಟೆಂಟ್ ವರ್ಡ್. ಕಲ್ಲು ಹೂಕ ಇಂಗ್ಲಿಷ್ನಲ್ಲಿ ಐಕಾನ್ ಅಂತಾರ. ಕೆ ಎಸ್ ಒಂದು ಕ್ವಶನ್ ಕೇಳಿದ್ರು, ಕಲ್ಲು ಹೂವು. ಮೊದಲ ಇದು ಸಹಜೀವನ ಪದ್ಧತಿಯನ್ನು ಹೊಂದಿದೆ, ಕೂಡು ಜೀವನ, ಸಿಂಬಾಸಿಸ್. ಸಹಜೀವನ ಪದ್ಧತಿ ಅಂದ್ರೆ ಇಬ್ಬರು ಅವಲಂಬಿತವಾಗಿ ಜನನ ಆಗೋದು. ಇದರಲ್ಲಿ ಶೈವಲನೂ ಅದ, ಪ್ಲಸ್ ಶಿಲೀಂಧ್ರನೂ ಅದ. ಇವೆರಡು ತುರದನು ಮಿಕ್ಸ್ ಆಗ್ಯದ ಇದ್ರೊಳಗೆ. ಹಾಗಾದರೆ ಇದು ಎಲ್ಲಿ ಏನಂದ್ರೆ ಮಾಲಿನ್ಯ ಇರ್ತದ ಅಲ್ಲಿ ಬೆಳೆಯಂಗಿಲ್ಲ. ಮಾಲಿನ್ಯ ಸೂಚಕನೂ ಅದ, ಮಾಲಿನ್ಯ ಸೂಚಕ. ಈ ಕಲ್ಲು ಹೂವಿನದಿಂದ ಲಿಟ್ಮಸ್ ಹಾಳೆ ತಯಾರು ಮಾಡ್ತಾರ. ಹಾಗಾದ್ರೆ ಕಲ್ಲು ಹೂ ಇದು ಎಂಥ ಸಸ್ಯವಾಗಿದೆ? ಥ್ಯಾಲೋಫೈಟ್ ಸಸ್ಯ ವರ್ಗ ಆಗಿದೆ. ಇದನ್ನು ಹೇಳ್ಬೇಕು ನಾವು. ಇದನ್ನು ಬಹುತೇಕವಾಗಿ ದ್ರಾವಣದಲ್ಲಿರುವ ಆಮ್ಲ ಮತ್ತು ಪ್ರತ್ಯಾಮ್ಲೀಯ ಗುಣ ಸೂಚಿಸ್ತದ. ಒಂದು ವೇಳೆ ಆಮ್ಲನು ಆಮ್ಲನೂ ಇಲ್ಲ, ತಟಸ್ಥನೇ ಇತ್ತು ತಿಳಿರಿ. ಅಗಳನೇ ಹೇಳಿದ ಪ್ರಕಾರ ಆಮ್ಲ ಇದ್ರ ರೆಡ್ ಕಲರ್, ಪ್ರತ್ಯಾಮ್ಲ ಇದ್ರ ಬ್ಲೂ ಕಲರ್. ಒಂದು ವೇಳೆ ಎರಡೂನೇ ಇಲ್ಲ, ತಟಸ್ಥನೇ ಅದ, ಅವಾಗಿದ್ರ ಕಲರ್ ಯಾವುದು ಅಂತ ಕೇಳ್ತಾರ. ತಟಸ್ಥ ಗುಣ ಇದ್ದಾಗ ಇಲ್ಲೇ ಕೊಟ್ಟಾರ ನೋಡ್ರಿ ಅವರು. ಇದು ಒರಿಜಿನಲ್ ಕಲರ್ ಯಾವ್ದು? ನೇರಳೆ, ವೈಲೆಟ್, ನೇರಳೆಯ ಬಣ್ಣನೇ ಇರ್ತದ. ಇವೆರಡು ನೆನಪಿನ ಸಂಗಟ ಇದು ಬಹಳ ಇಂಪಾರ್ಟೆಂಟ್, ತಟಸ್ಥ ಗುಣ ಹೊಂದಿರುವುದು. ಇದಕ್ಕೆ ಮತ್ತೊಂದಿಷ್ಟು ಎಕ್ಸಾಂಪಲ್ಗಳು, ಇಂಡಿಕೇಟರ್ಸ್, ಸೂಚಕಗಳು. ಕೆಂಪು ಕ್ಯಾಬೇಜ್, ಅರಿಶಿಣ, ಹೈಡ್ರಾಂಜಿಯಾ, ಪೆಟೂನಿಯಾ, ಜೆರೇನಿಯಮ್ಮ ಇವೆಲ್ಲ ಏನದವಂದ್ರ ಸೂಚಕಗಳು ಆಗಿವೆ. ಇವೆಲ್ಲ ಏನದವಂದ್ರ ಇಂಡಿಕೇಟರ್ಸ್, ಆಮ್ಲ ಪ್ರತ್ಯಾಮ್ಲದ ಗುಣಗಳನ್ನು ಪತ್ತೆ ಹಚ್ಚುತ್ತವೆ. ಇದಕ್ಕ ಹಾಗಾದರೆ ಆಮ್ಲ ಪ್ರತ್ಯಾಮ್ಲದ ಸೂಚಕಗಳು ಅಂತೇಳಿ ಕರಿತೇವೆ ನಾವು. ಇದು ಆದ ಬಳಿಕ ಇವ್ರದ್ದು ಒಂದು ಲಿಸ್ಟ್ ರೆಡಿ ಇಟ್ಕೋಬೇಕಂದಂಗೆ. ಇಲ್ಲೊಂದು ಕಾನ್ಸೆಪ್ಟ್ ಹೇಳಿ ನೀವು. ಅರಿಶಿಣ ಇದು ಎದರದಿಂದ ರೂಪಾಂತರವಾಗಿದೆ?
ಅರಿಶಿಣ ಪಿ ಸಿ ಕ್ವಶನ್ ಕೇಳಿದ್ರು. ಎ ಎಲೆ ರೂಪಾಂತರ, ಬಿ ಕಾಂಡದ ರೂಪಾಂತರ, ಸಿ ಬೇರು ರೂಪಾಂತರ, ಡಿ ಗಡ್ಡೆ ಆಗಿದೆ. ಇದರ ಯಾವುದು ಅನ್ನೋದು ಕಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಹಾಕಬೇಕು. ಹಾಗಾದರೆ ಲೀಫ್, ಸ್ಟೆಮ್, ರೂಟ ಅಂಡ್ ಏನಂದ್ರೆ ಟ್ಯೂಬರ್ ಅಂತೇಳಿ ಬರ್ತಾವೆ. ನೆಕ್ಸ್ಟ್ ವರ್ಡ್ ಆಮ್ಲ ಪ್ರತ್ಯಾಮ್ಲೀಯ ಗುಣಗಳು. ನಾವೆಲ್ಲ ಏನು ಮಾಡಿಬಿಡ್ತೀವಿ ಅಂದ್ರೆ ಇಂಥವು ಭಾಳಷ್ಟು ಸಂಕೇತಗಳು ಬರೋಣ, ಅವನು ನೋಡೋಕ್ಕೆ ಹೋಗಲ್ಲ. ಇದು ಔಟ್ ಆಫ್ ಸಿಲೆಬಸ್ ಅಂತೇಳಿ ಮುಂದೆ ಹೋಗಿಬಿಡ್ತೇವೆ ನಾವು. ಆ್ಯಕ್ಚುಲಿ ನಮ್ಮ ಕ್ವಶನ್ಸ್ ಇರೋದೇ ಇಲ್ಲಿ ಅದಾವ ನೋಡಿ. I A S question, hydrochloric ಆಮ್ಲ, ಇದರ ಸಂಕೇತ ಎಚ್ ಸಿ ಎಲ್. ನಮ್ಮ ದೇಹದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಎಲ್ಲಿ ಸ್ರವಿಕೆಯಾಗುತ್ತದೆ? ಜಠರ. ಆಹಾರದಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲುತ್ತದೆ, ಮೈಕ್ರೋಬ್ಸ್ಗಳನ್ನು ಕೊಲ್ತದೆ. ಅದಕ್ಕೆ ಎಚ್ ಸಿ ಎಲ್ ಜಠರದ ಬಿಡುಗಡೆಯಾಗ್ತದೆ. U P S C previous question. Sulphuric ಆಮ್ಲ H two S O four. ಆ H two S O four ಕ ಕಿಂಗ್ ಆಫ್ ಆಸಿಡ್ ಅಂತ ಹೇಳಿ ಕರೀತಾರ. ಆಮ್ಲಗಳ ರಾಜ, ಆಮ್ಲಗಳ ರಾಜ ಅಂತಾರ ಒಂದು. ಎರಡನೆಯದ್ದು ಇದಕ್ಕ ಆಯಿಲ್ ಆಫ್ ವಿಟ್ರಿಯಾಲ್ ಈ ರೀತಿ ಕರೀತಾರ. ಕಾರ್ ಬ್ಯಾಟ್ರಿದೊಳಗೆ ಇದೇ ಇರ್ತದ. ಕಾರ್ ಬ್ಯಾಟ್ರಿ ಒಳಗೆ ಎಚ್ ಟು ಎಸ್ ಒ ಫೋರೇ ಇರ್ತದ, ಇದು ಗೊತ್ತಿರಬೇಕು. ನೈಟ್ರಿಕ್ ಆಮ್ಲ ಎಚ್ ಎನ್ ಓ ತ್ರೀ, ಈ ವರ್ಡ್ ತಾವು ಕೇಳಿರ್ಬೋದು, ಅಕ್ವಾರೀಜಿಯಾ ಅಂಥೇಳಿ. ಅಕ್ವಾರೀಜಿಯಾ ಸೊಲ್ಯೂಷನ್ ದ್ರಾವಣ, ಕೇಸ್ಗೂ ಕ್ವಶನ್ ಕೇಳಿದ್ರು. ಅಕ್ವಾರೀಜಿಯಾ ದ್ರಾವಣದಾಗ ಎಚ್ ಸಿ ಎಲ್ನು ಇರ್ತದ, ಎಚ್ ಎನ್ ಓ ತ್ರೀ ಇರ್ತದ. ಎಚ್ ಸಿ ಎಲ್ ಅಂದ್ರ ಹೈಡ್ರೋಕ್ಲೋರಿಕ್ ಆಮ್ಲ, ಎಚ್ ಎನ್ ಓ ತ್ರೀ ಅಂದ್ರ ನೈಟ್ರಿಕ್ ಆಮ್ಲ. ಇದು ಮೂರು ಅನುಪಾತ ಇರ್ತದ, ಇದು ಒಂದು ಅನುಪಾತ ಇರ್ತದ. ಮೂರಿದ್ರು ಇದು ಒಂದು ರೇಷಿಯೋ ಬೇಕು. ಇವೆರಡೂ ಈ ಮೂರು ಅನುಪಾತ ಒಂದರಂತೆ ಮಿಕ್ಸ್ ಮಾಡಿದ್ರೆ ಇದು ಸಿಗ್ತದ. ಇದರಲ್ಲಿ ಬಂಗಾರ ಕರಗ್ತದ, ಬಂಗಾರದ ಆಭರಣ ಶುದ್ಧಗೊಳಿಸಲಕ್ಕ ಬಳಸುತ್ತಾರೆ.
ಶುದ್ಧಗೊಳಿಸಲು ಬಳಸುವರು. ಇದು ಹೇಳಬೇಕು. ನೆಕ್ಸ್ಟ್, ಆಸಿಟಿಕ್ ಆಮ್ಲ ವಿನೇಗರದಲ್ಲಿ ಇರುತ್ತದೆ. ಇದರ ಫಾರ್ಮುಲಾ ಕೇಳೇನೆ S S C exam. Acetic ಆಮ್ಲ ವಿನೇಗರ್ ಅಂದ್ರೆ ಹುಳಿ ರಸದಲ್ಲಿ ಇರ್ತದ. C H three C W H, sodium hydroxide N A O H. ಇದರ ಸಾಮಾನ್ಯ ಹೆಸರು ತಾವು ಏನದಂದ್ರ ಮೆನ್ಷನ್ ಮಾಡಿ. Calcium hydroxide O H twice ಬಂದು ಹಿಂದೆ ಸಿ ಎ ಬತ್ತು, ಇದು ಒಟ್ಟು ಹೈಡ್ರಾಕ್ಸೈಡ್ ಇಟ್ಟು ಫಿಕ್ಸ್ ಇಟ್ಕೋರಿ. ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್, ಹಾಗಾದರೆ ಮೆಗ್ನೀಸಿಯಂ ಹೈಡ್ರಾಕ್ಸೈಡ್ ಅದಲ್ಲ, ಇದು ಬಹಳ ಇಂಪಾರ್ಟೆಂಟ. ಇದಕ್ಕೆ ಮಿಲ್ಕ್ ಆಫ್ ಮ್ಯಾಗ್ನೀಷಿಯಾ ಎಂದು ಕರೆಯುತ್ತಾರೆ. ಮಿಲ್ಕ್ ಆಫ್ ಮ್ಯಾಗ್ನೀಷಿಯಾ ಎಂದು ಕರೆಯುವರು. ಮೆಗ್ನೀಷಿಯಂ ಅಂದ್ರೆ ಇದರ ಅರ್ಥ ಇದು ಆಸಿಡಿಟಿ, ಆಮ್ಲೀಯತೆ ನಿರೋಧಕವಾಗಿದೆ. ಆಮ್ಲೀಯತೆ ನಿರೋಧಕವಾಗಿದೆ ಅಂದ್ರೆ ಕಮ್ಮಿ ಮಾಡ್ತದ ಆಸಿಡಿಟಿ. ಇದು ಕುಡಿದ್ರ ಸೇಮ್ ಬಿಳಿ ಹಾಲಿನಂಗೆ ಇರ್ತದ. Magnesium hydroxide M G O H twice, ಇದು ರಾಸಾಯನಿಕವಾಗಿ milk of magnesia. Ammonium hydroxide N H four O H. Hydroxide ಇದ್ದಲ್ಲೆಲ್ಲ ಲಾಸ್ಟಿಗೆ ಓ ಎಚ್ ಅನ್ನೋದು ಇರ್ತದ. ಓ ಎಚ್ ಎನ್ನುವುದು ಆಕ್ಚುಲಿ ಆಲ್ಕೋಹಾಲದ ಗುಂಪನ್ನು ಸಹ ಸೂಚಿಸುತ್ತದೆ. ನೆಕ್ಸ್ಟ್, ಇದು ಆದ ಬಳಕ ಇಲ್ಲಿ ಒಂದು ವರ್ಡ್ ಬರ್ದಾರ ಅವರು. ಅವೇ ಆಮ್ಲ ಮತ್ತು ಪ್ರತ್ಯಾಮ್ಲವನ್ನ ಗುಣ ಸೂಚಕ ಮಾಡುವುದಕ್ಕೆ ಏನಂತೇಳಿ ಕರೀತಾರ ಅಂದ್ರ ಸೂಚಕಗಳು ಎಂದು ಕರೆಯುತ್ತಾರೆ. ಬರೆಯೋದು ಇದು ಕಾಮನ್. ಇಲ್ಲಿ ಒಂದು ವರ್ಡ್ ಅದ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ವರ್ತಿಸುತ್ತವೆ. ಹೌದು, ಲೋಹಗಳೊಂದಿಗೆ ವರ್ತಿಸ್ತಾವ. ನಿಮ್ಮ ಮನೆಯ ಗ್ರಿಲ್ ಇರ್ತಾವ, ಸ್ಟೀಲದ್ದು ಅಥವಾ ಕಬ್ಬಿಣದ್ದು, ಅದರ ಮ್ಯಾಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ರಿ. ನಿಂಬೆಹಣ್ಣು ಹಿಂಡದ್ರಿ ಅಂದ್ರೆ ಎರಡು ದಿನ ಬಿಟ್ಟು ನೋಡ್ರಿ, ಅಲ್ಲಿ ಆಲ್ರೆಡಿ ಜಂಗ್ ಹತ್ತಲಕ್ಕೆ ಸ್ಟಾರ್ಟ್ ಆಗಿರ್ತದೆ. ಅಂದ್ರೆ ಇದರ ಅರ್ಥ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ವರ್ತಿಸುತ್ತವೆ, ಅದು ನಮಗೆ ಗೊತ್ತಿರಬೇಕು. ಇದು ಎಸ್ ಎಸ್ ಸಿ ಕ್ವಶನ್ ಕಡ್ಡಾಯವಾಗಿ. ಈ S S C staff selection ಕಮಿಷನ್ದಾಗ ಇದು ಕೇಳಿದ್ರು ನೋಡ್ರಿ. ಏನದ ನೋಡ್ರಿ ಇದು, ಆಮ್ಲ ಪ್ಲಸ್ ಲೋಹ, ಎರಡ ಲೋಹಗಳ ಮೇಲೆ ನಿಂಬೆಹಣ್ಣು ಆಮ್ಲ ಹಿಂಡಿದಾಗ ಏನಾತಂದ್ರ ಲವಣ ಅಂದ್ರೆ ಸಾಲ್ಟ್ ಆಗ್ತದ. ಪ್ಲಸ್ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ಹೈಡ್ರೋಜನ್ ಅನಿಲ.
ಈ ಇಕ್ವೇಶನ್ ಕೊಟ್ಟು ಇಲ್ಲಿ ಗ್ಯಾಪ್ ಕೊಟ್ಟು ಕ್ವಶನ್ ಮಾರ್ಕ್ ಕೇಳಿದ್ದ. POLICE ಕಾನ್ಸ್ಟೇಬಲ್ ಕೇಳಿದ್ದ. ಎಲ್ಲ ಆಮ್ಲಗಳಲ್ಲಿ ಏನು ಬಿಡು ಏನಿರ್ತದ ಅಂದಂಗಾಯ್ತು? ಹೈಡ್ರೋಜನ್. ಹೈಡ್ರೋಜನದ ಬಗ್ಗೆ ಏನು ಗೊತ್ತಿರಬೇಕಂದ್ರ ಹೆಚ್ಚು ಸಂಯುಕ್ತಗಳನ್ನು ಉಂಟು ಮಾಡಿದೆ, ಹೈಯೆಸ್ಟ್ ಕಂಪೌಂಡ್ಸ್ ಅದಾವ ಒಂದು. ಎರಡನೆಯದ್ದು ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ ಎದರದಿಂದ? ಆಮ್ಲಗಳು ಏನನ್ನು ಒಳಗೊಂಡಿವೆ ಅಂದ್ರ ಆಮ್ಲಗಳಿಂದ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ. ಇದು ಗೊತ್ತಿರಲಿ ನಮ್ಗೆ. ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಏನು ಬಿಡುಗಡೆ ಆಗ್ಯದ ಇಲ್ಲ ಅಂತೇಳಿ ಈಕ್ವೇಶನ್ ಕೊಡ್ತಾರ. ಇದು ಆದ ಬಳಕ ಇಲ್ಲೊಂದು ವರ್ಡ್ ಅದ ನೋಡಿ, ಈ ವರ್ಡ್ ಭಾಳ ಇಂಪಾರ್ಟೆಂಟ್ ನಮಗೆ. ಏನದ? C A O H twice, calcium hydroxide. Calcium hydroxide ಅದ ಸಾಮಾನ್ಯ ಹೆಸರು ಏನು ಅಂದ್ರ ಸುಣ್ಣದ ತಿಳಿ ನೀರು. ಇದು ವರ್ಡ್ ಭಾಳ ಇಂಪಾರ್ಟೆಂಟ್. ಇಷ್ಟೇ. C A O H twice, ಇದನ್ನು ನಾವು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತೀವಿ. ಸಾಮಾನ್ಯ ಪದ ಸುಣ್ಣದ ತಿಳಿ ನೀರು ಅಂತೇಳಿ ಕರಿತೇವೆ ನಾವು. ನೆಕ್ಸ್ಟ್ ಕ್ಯಾಲ್ಸಿಯಂ ಕಾರ್ಬೋನೇಟದ ಪ್ರಕಾರಗಳು ಯಾವ್ಯಾವು ಅಂತ ಕೇಳ್ತಾರೆ. ಫಸ್ಟ್ ಕ್ಯಾಲ್ಸಿಯಂ ಕಾರ್ಬೋನೇಟದಲ್ಲಿ ಪ್ರಕಾರಗಳು ಯಾವ್ಯಾವು ಬರ್ತಾವ ಅಂದ್ರ, ಕ್ಯಾಲ್ಸಿಯಂ ಕಾರ್ಬೋನೇಟದಲ್ಲಿ ಪ್ರಕಾರಗಳು ಯಾವ್ಯಾವು ಬರ್ತಾವ ಅನ್ನೋದಕ್ಕ ಇಲ್ಲ ಅದಾವ ನೋಡಿ. ಅಮೃತ ಶಿಲೆ, ಸೀಮೆ ಸುಣ್ಣ ಮತ್ತು ಸುಣ್ಣದ ಕಲ್ಲು. ಕ್ಯಾಲ್ಸಿಯಂ ಕಾರ್ಬೋನೇಟದ ಸೂತ್ರ ಏನದ? C A C O three. ಇದನ್ನು ನಾವು ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತೇಳಿ ಕರಿತೇವೆ ನಾವು. ಈ ಕ್ಯಾಲ್ಸಿಯಂ ಕಾರ್ಬೋನೇಟದ ಪ್ರಕಾರಗಳು ಯಾವ್ಯಾವ ಬರ್ತಾವ ನೋಡಿ. ನಂಬರ್ ಒನ್ ಸುಣ್ಣದ ಕಲ್ಲು. ಸುಣ್ಣದ ಕಲ್ಲು ಅಗಳೆ ಮತ್ತು ಸುಣ್ಣದ ನೀರು, ಅದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅದು. ಎರಡನೆಯದ್ದು ಸೀಮೆ ಸುಣ್ಣ. ಹಳ್ಳ್ಯಾಗ ಮನಿಯದ ಸಾರ್ಸಲಕ್ಕೆ ಯೂಸ್ ಮಾಡ್ತಾರಲ್ರಿ ಕದು ಸೀಮೆ ಸುಣ್ಣ. ಸೇಡಿ ಟೈಪ್ ಇರ್ತದ್ರಿ ಇದು. ಹಳ್ಳ್ಯಾಗ ಸೇಡಿ ಸುಣ್ಣ ಹಿಂಗೆ ಯೂಸ್ ಮಾಡ್ತಾರ. ನಂಬರ್ ಮೂರು ಅಮೃತ ಶಿಲೆ, ಮಾರ್ಬಲ್, ಅಮೃತ ಶಿಲೆ. ಇವೆಲ್ಲ ಎದರ ಪ್ರಕಾರಗಳು ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟದ ಪ್ರಕಾರಗಳು. ಮೊಟ್ಟೆಯ ಮೇಲಿನ ಬಿಳಿ ಕವಚ, ಮೊಟ್ಟೆಯ ಮೇಲೆ ಬಿಳಿ ಕವಚ ಅದನ್ನು ಇದರಾಗೆ ಬರ್ತದೆ. ಸುಣ್ಣದ ಕಲ್ಲು ಎಲ್ಲಿರ್ತದ ಅಲ್ಲಿ ಸಿಮೆಂಟ್ ಉದ್ಯಮಗಳು ಚಲೋ ಇರ್ತಾವ. ಸಿಮೆಂಟ್ ಕೈಗಾರಿಕೆ, ಸಿಮೆಂಟ್ ಉದ್ಯಮಕ್ಕ ಮೂಲ ಕಚ್ಚಾ ವಸ್ತು ಇದೇ ಬೇಕು. ಅಮೃತ ಶಿಲೆಗಳಿಗೆ ಮಾರ್ಬಲ್ ಅಂತೀವಿ. ಮಾರ್ಬಲ್ಕ್ಕೆ ಫೇಮಸ್ ಇರೋದು ರಾಜಸ್ಥಾನ. ರಾಜಸ್ಥಾನದೊಳಗೆ ಮರ್ಖಾನ ಎನ್ನುವುದು ಫೇಮಸ್. ಈ ಮರ್ಖಾನದಿಂದನೇ ಮಾರ್ಬಲ್ಸ್ ತೊಗೊಂಡು ಹೋಗಿ ತಾಜ್ ಮಹಲ್ ಕಟ್ಟ್ಯಾರತ್ರಿ. ಮರ್ಖಾನ ರಾಜಸ್ಥಾನ್, ಇದರದಿಂದ ತಾಜ್ ಮಹಲ್ ಕಟ್ಟ್ಯಾರ. ಮರ್ಖಾನದ ಅಮೃತ ಶಿಲೆಗಳನ್ನು ಒಯ್ದಾರ. ನಮಗೆ ವಿಷಯ ಕೆಮಿಸ್ಟ್ರಿ ಇರಬಹುದು, ಆದ್ರೆ ಅದಕ್ಕೆ ಪೂರಕ ವಿಷಯಗಳು ಗೊತ್ತಿರಲೇಬೇಕು ಕಾಂಪಿಟೇಟಿವ್ ಎಕ್ಸಾಮ್ಕ. ಮೊಟ್ಟೆಯ ಮೇಲಿನ ಬಿಳಿ ಕವಚ ಅದು, ಆದ್ರ ಮಧ್ಯದಲ್ಲಿ ಒಂದು ಹಳದಿ ವಸ್ತು ಇರ್ತದ, ಅದು ಏನು ಅಂತ ಕೇಳ್ತಾರ. ಇದನ್ನ ಮೊಟ್ಟೆಯ ಒಳಗಡೆ ಇದ್ದುದು ಯೋಕ್, ಯೋಕ್ ಅಂತೇಳಿ ಇರ್ತದ. ಇದು ಬಿಳಿ ಕವಚ ಆಯಿತು. ಮಧ್ಯದಲ್ಲಿ ಒಂದು ಪ್ರೋಟೀನ್ ಇರ್ತದ, ಅದರ ಹೆಸರು ಆಲ್ಬುಮಿನ್. ಆಲ್ಬುಮಿನ್. ಮೊಟ್ಟೆಯಲ್ಲಿ ಪ್ರೋಟೀನದ ಪ್ರಮಾಣ ಚಲೋ ಅದ, ಏಯ್ಟಿ ಟೂ ಪರ್ಸೆಂಟೇಜ್ ನೀರಿನ ಅಂಶನೂ ಅದ ಮೊಟ್ಟೆದೊಳಗ. ಎನ್ ಆ ನಂತರ ಮೊಟ್ಟೆದೊಳಗ ಕಾರ್ಬೋಹೈಡ್ರೇಟ್ ಇಲ್ಲ, ಅಂದ್ರೆ ಸಕ್ಕರೆಯ ಅಂಶ ಇಲ್ಲ. N six point six gram protein ಸಿಗ್ತದ, ಕಾರ್ಬೋಹೈಡ್ರೇಟ್ ಇರುವುದಿಲ್ಲ. ಅಂದ್ರೆ ನಮಗ ಕಾಂಪಿಟೇಟಿವ್ ಎಕ್ಸಾಮ್ಕ ನಾವು ಹೆಂಗೆ ಇವುಗಳನ್ನು ಅಧ್ಯಯನ ಮಾಡ್ಕೋಬೇಕು ಅಂದ್ರೆ ಈ ಪ್ರತಿಯೊಂದು ತರಗತಿ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಇವು ಓಸು ತರಗತಿಗಳದು ಹಿಂಗೆ ನೋಟ್ಸ್ ಮಾಡಿದ್ರೆ ಒಂದು ಎರಡೂವರೆ ಸಾವಿರ ಪೇಜ್ ನೋಟ್ಸ್ ಆಗ್ತದೆ ನೀಟಾಗಿ ವರ್ಕ್ ಮಾಡ್ಕೊಂಡ್ರೆ. ಅದಕ್ಕೆ ಪೂರಕ ಮಾಹಿತಿಗಳು ನಮಗೆ ಅಷ್ಟಾಗಲಿಲ್ಲ ಅಂದ್ರೆ ಒಂದು ಸಾವಿರ ಹನ್ನೆರಡು ನೂರು ಪೇಜಿಂದರೆ ಒಂದು ನೋಟ್ಸ್ ರೆಡಿ ಆತು. ಅದಕ್ಕೆ ಸಿದ್ಧತೆ ಮಾಡಿಕೊಂಡು ಓದ್ದೇವಂದ್ರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅದರ ಪೂರಕ ಮಾಹಿತಿ ಭಾಳ ಹೆಲ್ಪ್ ಆಗ್ತದೆ. ಎಲ್ಲರಿಗೂ ಧನ್ಯವಾದಗಳು.